ನಿರಂತರ ವಿದ್ಯುತ್ ಪೂರೈಕೆ ಮಾಡುವಂತೆ ಐನಾಪೂರ್ ಗ್ರಾಮಸ್ಥರಿಂದ ಹೆಸ್ಕಾಂ ಕಚೇರಿಗೆ ಮುತ್ತಿಗೆ. ಐನಾಪೂರ್ ವಿದ್ಯುತ್ ವಿತರಣಾ ಕೇಂದ್ರದಿಂದ ಐನಾಪೂರ್ ಪಟ್ಟಣ ಹಾಗೂ ಸುತ್ತಲಿನ ಗ್ರಾಮಗಳ ನದಿ ತೀರದ ಪಂಪ್ಸೆಟ್ಗಳಿಗೆ ದಿನಕ್ಕೆ ಕೇವಲ ಒಂದು ಗಂಟೆ ಮಾತ್ರ ಕರೆಂಟ್ ಬಿಡುತ್ತಿದ್ದು, ಇದರಿಂದ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ ಬೆಳೆಗಳು ಒಣಗುತ್ತಿವೆ. ಕಾರಣ ಈ ಮೊದಲು ಏಳು ಗಂಟೆ ವಿದ್ಯುತ್ ನೀಡುವಂತೆ ಈಗಲೂ ನೀಡಬೇಕೆಂದು ಸಾವಿರಾರು ರೈತರು ಐನಾಪೂರ್ ವಿದ್ಯುತ್ ವಿತರಣಾ ಕೇಂದ್ರಕ್ಕೆ ಮುತ್ತಿಗೆ ಹಾಕಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ಘಟನೆ ಸಂಭವಿಸಿದೆ. ಐನಾಪುರ್ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಸೋಮವಾರ ಏಪ್ರಿಲ್ ಒಂದರಂದು ಐನಾಪುರ್ ವಿದ್ಯುತ್ ವಿತರಣಾ ಕೇಂದ್ರವನ್ನು ಬಂದ್ ಮಾಡಿ ದಿನಕ್ಕೆ ಏಳು ಗಂಟೆ ವಿದ್ಯುತ್ ವಿತರಿಸಬೇಕು, ಇಲ್ಲದಿದ್ದರೆ ಹೆಸ್ಕಾಂ ಅಧಿಕಾರಿಗಳನ್ನು ಇಲ್ಲಿಂದ ಕದಲಲು ಬಿಡುವುದಿಲ್ಲವೆಂದು ತೀವ್ರತರವಾಗಿ ಪ್ರತಿಭಟನೆ ನಡೆಸಿದ್ದಾರೆ. ಆಗ ಉಗಾರ್ ಹೆಸ್ಕಾಂನ ಎಇಇ ದುರ್ಯೋಧನ್ ಮಾಳಿ ಮಾತನಾಡಿ, ಬೆಳಗಾವಿ ಡಿಸಿ ಸಾಹೇಬರ ಆದೇಶದಂತೆ ಕೃಷ್ಣಾ ನದಿಯಲ್ಲಿ ಕಡಿಮೆ ನೀರು ಇರುವುದರಿಂದ ಕುಡಿಯಲು ತೊಂದರೆ ಆಗಬಾರದೆಂಬ ಉದ್ದೇಶದಿಂದ ದಿನಕ್ಕೆ ಒಂದು ಗಂಟೆ ವಿದ್ಯುತ್ ನೀಡುತ್ತಿದ್ದೇವೆ. ನದಿಗೆ ಹೆಚ್ಚಿಗೆ ನೀರು ಬಂದಾಗ ಕರೆಂಟ್ ಹೆಚ್ಚು ಕೊಡಬಹುದು. ಈಗ ನಮಗೆ ಹೆಚ್ಚಿನ ವಿದ್ಯುತ್ ನೀಡುವ ಪರವಾನಗಿ ಇಲ್ಲ. ರೈತರು ಇದನ್ನು ಅರ್ಥ ಮಾಡಿಕೊಳ್ಳಬೇಕೆಂದು ವಿನಂತಿಸಿದರು.
ಇವರಿಗೆ ನಮ್ಗೆ ನಿರಂತರವಾಗಿ ಏಳು ಗಂಟೆ ಕರೆಂಟ್ ಕೊಡೋದು ಸರ್ಕಾರ. ಅಲ್ಲಿವರೆಗೆ ನಾವು ಏನೈತಿ ಒನ್ ಟೆನ್ ಕೆ ವಿ station ಬಂದ್ ಮಾಡ್ತೀವಿ ಅಂತ ಹೇಳಿ ಎಲ್ಲರೂ ಸೇರಿ ಬಂದ್ ಮಾಡಿದ್ವು. ಆದ್ರೆ one ten K V station ಬಂದ್ ಮಾಡೋ ಪ್ರಮುಖ ಉದ್ದೇಶ ಏನು ಸರ್ ಅಂದ್ರೆ, ಇಲ್ಲಿವರೆಗೆ ನಮ್ಗೆ ಏಳು ಗಂಟೆ ಕರೆಂಟ್ ಕೊಟ್ಟಾರಿ. ಒಮ್ಮಿಂದೊಮ್ಮೆ ಏನಾಗುತ್ತೆ ಅಂದ್ರೆ, ಒಬ್ಬ ಮನುಷ್ಯ ಡೈಲಿ ಹತ್ತು ರೊಟ್ಟಿ ತಿನ್ನೋ ಮನುಷ್ಯ ಒಮ್ಮೆ ಒಂದ್ ರೊಟ್ಟಿ ಅರ್ಧ ರೊಟ್ಟಿ ತಿಂದು ಹೊಟ್ಟೆ ತುಂಬ್ಕೊಂಡ್ರೆ ಸಾಧ್ಯ ಇಲ್ಲ. ನೀವು ಏನೋ ವ್ಯವಸ್ಥೆ ಮಾಡ್ಬೇಕಾದ್ರೆ ಮೊದಲೇ ವ್ಯವಸ್ಥೆ ಮಾಡ್ಬೇಕಾಗಿತ್ತು. ಮೊದಲ ಒಂದ್ ತಾಸು ಎರಡ್ ತಾಸು ಕರೆಂಟ್ ಮಾಡಿದ್ರೆ ಏನೋ ಅನುಕೂಲ ಆಗ್ತಿತ್ತು, ಯಾರು ಗೊತ್ತಾ ಅದು ಗೊತ್ತಿಲ್ಲ ನಮ್ಗೆ. ಆದ್ರ ನಮ್ ಸದ್ಯ ಪ್ರಮುಖ
ಮಾಡ್ತೀವ್ರಿ ನಾವು ಹೇಳ್ಬೇಕಂದ್ರ ನಮ್ ಎಲೆಕ್ಷನ್ ಮ್ಯಾಗ ಓಟ್ ಆಗೋದ್ರ ಅವ್ರ ಎಲೆಕ್ಷನ್ ಹೆಂಗ್ ಮಾಡೋದತ್ರಿ? ನೀರ್ ಇಲ್ಲಾಂದ್ರ ಕರೆಂಟ್ ಇಲ್ಲಾಂದ್ರ ಈ ಎಲೆಕ್ಷನ್ ಬಹಿಷ್ಕಾರ ಮಾಡ್ರಿ, ಬರೋಬ್ಬರಿ ಐತಿ ಅಂದ್ರ ನಾವ್ ಎಲ್ಲ ಬಿಡ್ತಾರ ಎಲ್ಲ ಮ್ಯಾಗ ಎಲ್ಲ.
ಒಬ್ರೊಬ್ರು ಮಾತಾಡ್ರಿ, ಒಬ್ಬೊಬ್ರು ಮಾತಾಡ್ರಿ, ದನಿಗೆ ಆಯ್ತು ಎಲ್ಲಿ ಗೊತ್ತಾಗಲ್ಲ.
ಎಲೆಕ್ಷನ್ ಬಹಿಷ್ಕಾರ ಆಗ್ಬೇಕು ನೋಡ್ರಿ ಸರ್ ಎಲ್ಲಾರ. ನಾವಂತ್ರ ಅದನ್ನ ಮಾಡೋರ್ ನೋಡ್ರಿ, ಎಲೆಕ್ಷನ್ ಬಹಿಷ್ಕಾರ ಮಾಡ್ತೀವ್ರಿ ಸರ್. ಯಾಕಂದ್ರ ರೀ ನೀರ್ ಬೇಕ್ರಿ ಮೊದಲ, ಇಲ್ಲಾರ ಕರೆಂಟ್ ಬೇಕು, ಎರಡು ಬೇಕು ಹೇಳ್ಬೇಕಂದ್ರ.
ಕಂಪ್ಲೇಂಟ್ ಬಂತಂದ್ರ ರಾಯಬಾಗ್ ತಾಲೂಕ್ನಾಗ ಏಳು ತಾಸು ಕೊಡತ್ತಾರ, ನಮಗ್ ಒಂದ್ ತಾಸು ಕೊಡತ್ತಾರ ಅಂತ ಹೇಳ್ತಾರ. ಅದನ್ನ ಡಿ ಸಿ ಸಾಹೇಬ್ರ ಮುಂದ ತಹಶೀಲ್ದಾರ್ ಸಾಹೇಬ್ರು ಮಾತಾಡ್ತಾರ. ನಾವ ಐನಾಪುರ ಆಗ್ಲಿ ಕಿತ್ತೂರು ಮೊಳೆದವ್ರ ರೈತರು ಯಾರು ಗೊತ್ತಿಲ್ಲ, ನಾವು ಕೇಳ್ತೀವ. ಅಲ್ಲಿ ಒಂದ ಇಲ್ಲಿ ಒಂದ ಯಾಕೆ ಮಾಡ್ತೀರ ಅಂತ ಕೇಳ್ತೀವ. ಅದ್ರ ಸಲುವಾಗಿ ಈಗ ಎಲ್ಲಾರು ಏನು ಹೇಳತ್ತಾರ ಅಂದ್ರ ನಾಳೆ ತನ ಟೈಮ್ ಕೊಡೋರ್ಗೆ. ಇವತ್ತ ಡಿ ಸಿ ಐತಾಗ ಮೀಟಿಂಗ್ನಾಗ ಏನಾಯ್ತಿ ಏನಿಲ್ಲ ನೋಡ್ನು. ಅಲ್ಲಿ ನಮ್ ಪರವಾಗಿ ಡಿಸಿಷನ್ ಬತ್ತು ಬರ್ತೈತಿ, ಬರ್ಲಿಕ್ಕ ನಾಳೆಯಿಂದ ಮತ್ತೆ ಏನೈತಿ ಸ್ಟೇಷನ್ ಬಂದ್ ಮಾಡೋನು, ಮುಂದೆ ಯಾರು ರಸ್ತಾ ರೋಕೋ ಮಾಡೋದ್ರ ಮಾಡೋನು, ನೀವ್ ಯಾರು ಹೇಳ್ತೀರ ಅದೆಲ್ಲ ಮಾಡೋನು, ಅದಕ್ಕೆ ನಾವು ತಯಾರಿದ್ವು.
ಈಗ ಸಿದ್ದಾಪುರ ಅಥಣಿ ತಾಲೂಕು ಐತೆ.
ಏ ಅದೇ ಹೇಳಿದ್ರಲ್ರಿ.
ಆಗ ರೈತರು ಕಾಗವಾಡ ತಹಸೀಲ್ದಾರರು ಬರುವವರೆಗೆ ನೀವು ಎಲ್ಲಿಗೂ ಹೋಗದಿರಿ ಎಂದರು. ಕಾಗವಾಡ ತಹಸೀಲ್ದಾರ್ ಸಂಜಯ್ ಇಂಗಳಿ ಅರ್ಧ ಗಂಟೆಯಲ್ಲಿ ಬಂದು ರೈತರ ಸಮಸ್ಯೆಗಳನ್ನು ಆಲಿಸಿದರು. ನಿಮ್ಮ ಬೇಡಿಕೆ ಸರಿ ಇದೆ, ಆದರೆ ನಮಗೆ ಏನು ಮಾಡಲಿಕ್ಕೆ ಬರುವುದಿಲ್ಲ. ಕಾರಣ ಇಂದು ಅಥಣಿಯಲ್ಲಿ ಜಿಲ್ಲಾಧಿಕಾರಿಗಳು ಅಥಣಿ ಹಾಗೂ ಕಾಗವಾಡ ತಾಲೂಕಿನ ಸಮಸ್ಯೆಗಳ ಕುರಿತು ಮೀಟಿಂಗ್ ಕರೆದಿದ್ದಾರೆ. ಇಲ್ಲಿಯ ರೈತ ಮುಖಂಡರು ಆ ಸಭೆಗೆ ಹಾಜರಾಗಿ ಅವರಿಂದ ನೀವು ಸಮಸ್ಯೆ ಬಗೆಹರಿಸಿಕೊಳ್ಳಬಹುದು ಎಂದರು.
ಈಗ ಈಗಾಗಲೇ ತಮಗೆ ತಿಳಿಸಿದಾಗೆ ಇವತ್ತು ಅಥಣಿ ಮತ್ತು ಕಾಗವಾಡ ತಾಲೂಕಿನ ಈ ರೈತರ ಸಭೆಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಅಥಣಿಯಲ್ಲಿ ಒಂದು ಗಂಟೆ ಕರೆದಿದ್ದಾರೆ. ಈ ಆ ಸಭೆಗೆ ತಮಗೆ ತಾವು ಕೂಡ ಅಲ್ಲೆಲ್ಲ ಸಭೆಯಲ್ಲಿ ಭಾಗವಹಿಸಬೇಕು ಅಂತ ನಾನು ಹೇಳ್ತಿದ್ದೀನಿ. ಮತ್ತೆ ನಿಮ್ಮ ಸಮಸ್ಯೆ ಏನು ಹೇಳಿದಿರಿ, ಆ ಸಮಸ್ಯೆಯನ್ನು ಕೂಡ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೀವಿ. ಆಮೇಲೆ ಇನ್ನೊಂದು ಏನು ತಾವು ಹೇಳಿದಿರಿ, ಇನ್ನೊಂದು ತಾವು ಏನು ಹೇಳಿದಿರಿ, ಬೇರೆ ಪಕ್ಕ ತಾಲೂಕಿನಲ್ಲಿ ಕರೆಂಟ್ ಇದೆ, ನಮ್ಮ ತಾಲೂಕಿನಲ್ಲಿ ಕರೆಂಟ್ ಇಲ್ಲ ಅಂತ ಹೇಳ್ತಾ ಇದ್ರಿ.
ಏನ್ ಸಮಸ್ಯೆ ಹೇಳ್ರಿ ಇದು?
ಅದ್ರ ಬಗ್ಗೆ ಯಾಕಂದ್ರೆ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದು ಜಿಲ್ಲೆಯಾದ್ಯಂತ ಜಿಲ್ಲಾದ್ಯಂತ ಇದೆ. ಅದ್ರ ಅದ್ರ ಕೂಡ ನಾವು ಸ್ವಲ್ಪ ಪರಿಶೀಲನೆ ಮಾಡಿ ಅದ್ರ ಬಗ್ಗೆ ಕೂಡ ನಾವು ಈ ವಿಷಯವನ್ನ ಗಮನಕ್ಕೆ ಮಾನ್ಯ ಜಿಲ್ಲಾಧಿಕಾರಿ ಗಮನಕ್ಕೆ ತರ್ತೀವಿ. ಅಲ್ಲಿ ಗಂಟ ನೀವು ಇವತ್ತು ಸಭೆ ಇದೆ, ಆ ಸಭೆಯಲ್ಲಿ ಏನು ಮಾನ್ಯ ಜಿಲ್ಲಾಧಿಕಾರಿ ಏನು ತೀರ್ಮಾನ ತಗೋತಾರೆ ಅದನ್ನು ಕೂಡ ಆ ತೀರ್ಮಾನ ಸಭೆಯಲ್ಲಿ ತೆಗೆದುಕೊಂಡ ನಿರ್ಣಯ ಕೂಡ ತಮಗೆ ಬಂದು
ಅದಕ್ಕೆ ರೈತ ಮುಖಂಡ ಸಂಜಯ್ ಬಿರಡಿ ಮಾತನಾಡಿ, ನದಿಯಲ್ಲಿ ನೀರು ಇರುವವರೆಗೆ ಏಳು ತಾಸು ಕರೆಂಟ್ ನೀಡಲೇಬೇಕು. ನಮ್ಮ ಜಮೀನುಗಳನ್ನು ಬ್ಯಾಂಕಿನಲ್ಲಿ ಅಡವಿಟ್ಟು ಯಾರ ಸಹಾಯವಿಲ್ಲದೆ ಬ್ಯಾಂಕಿನಿಂದ ಸಾಲ ಪಡೆದು ಬೆಳೆ ಬೆಳೆಸಿದ್ದೇವೆ. ಈಗ ಕೈಗೆ ಬಂದ ತುತ್ತು ಬಾಯಿಗೆ ಬರುತ್ತಿಲ್ಲ ಎಂಬಂತೆ ಆಗುತ್ತಿದೆ. ಆದ್ದರಿಂದ ತಾವು ಕರೆಂಟ್ ನೀಡಲೇಬೇಕು ಎಂದು ಒತ್ತಾಯಿಸಿದರು. ನಿಮ್ಮ ಈ ವಿಷಯವನ್ನು ಡಿಸಿ ಸಾಹೇಬರ ಗಮನಕ್ಕೆ ತರುತ್ತೇನೆ. ನೀವು ಕೂಡ ನಿಮ್ಮ ಸಮಸ್ಯೆಯ ಬಗ್ಗೆ ಮೀಟಿಂಗ್ನಲ್ಲಿ ಹಾಜರಾದರೆ ಅದಕ್ಕೆ ಉತ್ತರ ಸಿಗುತ್ತದೆ ಎಂದು ತಿಳಿ ಹೇಳಿದರು. ಆಗ ರೈತರು ಚಿಂತನೆ ನಡೆಸಿ ಅಥಣಿ ಸಭೆಗೆ ಹಾಜರಾಗುತ್ತೇವೆ, ಅಲ್ಲಿ ನಮಗೆ ನ್ಯಾಯ ಸಿಗದಿದ್ದರೆ ನಮ್ಮ ಬೇಡಿಕೆ ಈಡೇರುವವರೆಗೆ ಐನಾಪುರ್ ವಿದ್ಯುತ್ ವಿತರಣಾ ಕೇಂದ್ರವನ್ನು ಬಂದ್ ಮಾಡುತ್ತೇವೆ ಮತ್ತು ರಸ್ತೆ ತಡೆ ಚಳುವಳಿ ಆರಂಭಿಸುತ್ತೇವೆ ಎಂದು ಎಚ್ಚರಿಸಿದರು.
ಇವತ್ತ ಮೀಟಿಂಗ್ ಹೋಗುನು, ಅಲ್ಲಿ ಏನಾಯ್ತು ನೋಡು. ನಮ್ ಪರವಾಗಿ ಆಗ್ಲಿಕ್ಕ ನಾಳೆ ಇಡೀ ಕಾಗವಾಡ ಹತ್ತಿ ತಾಲೂಕದಾಗ ಎಷ್ಟ್ ಸ್ಟೇಷನ್ ಎಲ್ಲ ಬಂದ್ ಮಾಡು. ಈಗ ಬರೇ ನೋಡಿ, ಇಲ್ಲ ಇಲ್ಲ ಈಗ ಏ ತಡಿಯೋ, ಈಗ ಬಂದ್ ಮಾಡ್ರ ಐನಾಪುರ ಒಂದ ಬಂದ್ ಆಯ್ತು, ಎಲ್ಲ ಊರ್ ಚಲೋ ಅದಾವ, ಉಗಾರ್ ಚಾಲೂ ಐತಿ, shiraguppi ಕಾಗವಾಡ ಎಲ್ಲ ಚಲೋ ಅದಾವ, ಎಲ್ಲಾರ್ದು ಬಂದ್ ಅಲ್ಲಿ. ನೀವು ಬರೇ ನಾವ್ ಒಟ್ಟ ಸೈದ್ ವಿಚಾರ ಮಾಡ್ತಂದ್ರ ಹೇಳ್ರಿ, ಐನಾಪುರ ಬಂದ್ ಮಾಡ್ದೆ ಅಂತ ದೊಡ್ಡ ವಿಷಯ ಇಲ್ಲ. ನಾಳಿಂದ ಬೇಕಾದ್ರೆ ಕಂಟಿನ್ಯೂ ಎಲ್ಲಾ ಊರ್ ಬಂದ್ ಮಾಡು. ಈಗ ಐನಾಪುರ ಒಂದ ಬಂದ್ ಐತಿ, ಕುರ್ಚಿ ಚಾಲೂ ಐತಿ. ಇಲ್ರಿ, ಅವ್ರ ಊರವ್ರು ಬಂದ್ ಮಾಡ್ಬೇಕ್ರಿ, ರೈತರು ಬಂದ್ ಮಾಡ್ಬೇಕ್ರಿ.
ಅಲ್ಲದೆ ರಾಯಬಾಗ್ ತಾಲೂಕಿನ ನದಿ ತೀರದ ಹಳ್ಳಿಗಳಿಗೆ ಏಳು ತಾಸು ಕರೆಂಟ್ ನೀಡುತ್ತಿದ್ದು, ನಮಗೆ ಯಾಕೆ ಒಂದು ತಾಸು ನೀಡುತ್ತೀರಿ, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಮಾಡುತ್ತಿದ್ದೀರಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಸಭೆಯಲ್ಲಿ ನಾವು ಕೂಡ ಅಲ್ಲೇ ಇರ್ತೀವಿ. ಆ ಸಭೆಯಲ್ಲಿ ಏನ್ ತೀರ್ಮಾನ ತಗೋತೀವಿ, ಮಾನ್ಯ ಜಿಲ್ಲಾಧಿಕಾರಿ ಏನ್ ಕೊಡ್ತಾರೆ ಅದ್ರ ಬಗ್ಗೆ ನಿಮ್ಮ ನಿಮ್ಮ ಬೇಡಿಕೆ ಕೂಡ ನಾವು ಅಲ್ಲಿ ಹೇಳ್ತೀವಿ. ಅದು
ನಮ್ಮ ಬೇಡಿಕೆ ಈಡೇರದಿದ್ದರೆ ಲೋಕಸಭೆ ಚುನಾವಣೆಯನ್ನು ಬಹಿಷ್ಕರಿಸುತ್ತೇವೆ ಎಂದು ರೈತರು ಪ್ರತಿಭಟಿಸಿದರು. ಆಗ ತಹಸೀಲ್ದಾರ್ ಇಂಗ್ಳೆ ಮಾತನಾಡಿ, ನಿಮ್ಮ ಈ ಎಲ್ಲ ಸಮಸ್ಯೆಗಳನ್ನು ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ಮಾಹಿತಿ ನೀಡುತ್ತೇನೆ ಎಂದು ರೈತರ ಮನವೊಲಿಸಿ ರೈತರ ಪ್ರತಿಭಟನೆ ಹಿಂಪಡೆಯಲು ಯಶಸ್ವಿಯಾದರು. ಈ ವೇಳೆ ಐನಾಪುರ್ ಹೆಸ್ಕಾಂನ ವಿಜಯ್ ಮಹಂತೇಶ್ ಸವದಿ, ಪಿಎಸ್ಐ ಎಂಬಿ ಬಿರಾದರ್, ವೃತ್ತ ನಿರೀಕ್ಷಕ ಶಫಿ ಮುಲ್ಲಾ, ಗೋಪಾಲ್ ಮಾನ್ಗಾಮಿ, ಅಪ್ಪಾಸಾಬ್ ಅಪರಾಜ್, ದಾದಾ ಜಂತನ್ನವರ್, ಗುಂಡು ಕವಟ್ಗೊಪ್, ಪ್ರಫುಲ್ ಕಾರ್ಚಿ, ಅಣ್ಣಾಸಾಬ್ ಜೈಗೌಡರ್, ಸಿದ್ದು ಹಬಳೆ, ಅಶೋಕ್ ಇಚಲ್ಕರಂಜಿ, ಅಪ್ಪಾಸಾಬ್ ಜೈಗೌಡರ್, ವಿದ್ಯಾಧರ್ ಬಡ್ಗೇರ್, ಉದಯ್ ನಿಡ್ಗುಂದಿ, ತಾತ್ಯಾಸಾಬ್ ಕೊರ್ಬು, ಸಂದೀಪ್ ಮಾನ್ಗಾಮೆ, ಪ್ರೇಮ್ ಬಾಲೋಜಿ ಸೇರಿದಂತೆ ನೂರಾರು ರೈತರು ಭಾಗವಹಿಸಿದ್ದರು.
ಇವರಿಗೆ ನಮ್ಗೆ ನಿರಂತರವಾಗಿ ಏಳು ಗಂಟೆ ಕರೆಂಟ್ ಕೊಡೋದಿಲ್ಲ ಸರ್ಕಾರ, ಅಲ್ಲಿವರೆಗೆ ನಾವು ಏನೈತಿ one ten K V station ಬಂದ್ ಮಾಡ್ತೀವಿ ಅಂತ ಹೇಳಿ ಎಲ್ಲರೂ ಸೇರಿ ಬಂದ್ ಮಾಡಿದ್ವಿ. ಆದ್ರೆ one ten K V station ಬಂದ್ ಮಾಡೋ ಪ್ರಮುಖ ಉದ್ದೇಶ ಏನು ಸರ್ ಅಂದ್ರೆ, ಇಲ್ಲಿವರೆಗೆ ನಮ್ಗೆ ಏಳು ಗಂಟೆ ಕರೆಂಟ್ ಕೊಟ್ಟರಿ. ಒಮ್ಮಿಂದೊಮ್ಮೆ ಏನಾಗುತ್ತೆ ಅಂದ್ರೆ, ಒಬ್ಬ ಮನುಷ್ಯ ಡೈಲಿ ಹತ್ತು ರೊಟ್ಟಿ ತಿನ್ನೋ ಮನುಷ್ಯ ಒಮ್ಮೆ ಒಂದ್ ರೊಟ್ಟಿ ಅರ್ಧ ರೊಟ್ಟಿ ತಿಂದು ಹೊಟ್ಟೆ ತುಂಬ್ಕೊಂಡ್ರೆ ಸಾಧ್ಯ ಇಲ್ಲ. ನೀವು ಏನೋ ವ್ಯವಸ್ಥೆ ಮಾಡ್ಬೇಕಾದ್ರೆ ಮೊದಲೇ ವ್ಯವಸ್ಥೆ ಮಾಡ್ಬೇಕಾಗಿತ್ತು. ಮೊದಲ ಒಂದ್ ತಾಸು ಎರಡ್ ತಾಸು ಕರೆಂಟ್ ಮಾಡಿದ್ರೆ ಏನೋ ಅನುಕೂಲ ಆಗ್ತಿತ್ತು, ಯಾರಿಗ್ ಗೊತ್ತಾ ಅದು ಗೊತ್ತಿಲ್ಲ ನಮ್ಗೆ. ಆದ್ರ ನಮ್ ಸದ್ಯ ಪ್ರಮುಖ ಬೇಡಿಕೆ ಎಲ್ಲಾ ಊರ್ನವ್ರ ಏನೈತಿ ಅಂದ್ರ, ನಮಗ್ ನಿರಂತರವಾಗಿ ಏಳು ಗಂಟೆ ಕರೆಂಟ್ ಏನ್ ಕೊಟ್ಟಾರಲ್ಲ, ಅದ ಏಳು ಗಂಟೆ ಕರೆಂಟ್ ಈಗೂ ಕೊಡಬೇಕು. ಯಾಕಂದ್ರ ಎರಡ್ ಸಾವಿರದ ಹತ್ತೊಂಬತ್ತರಾಗ ನೀರ್ ಹೋಗಿದ್ವು ರೀ, ಹಾಗೂ ಐದಾರು ತಿಂಗಳು ನಾವು ಸಸ್ಟೈನ್ ಆಗಿದೀವಿ. ಹಂಗಂದ್ರ ನಾ ಹೊಳಿ ನೀರು ಆದ್ರೆ ನಾವು ಬದುಕ್ತೀವಿ ಅಂತೇಳಿ ನಾವೇನ್ ಹೇಳ್ತಾ ಇಲ್ಲ. ಆದ್ರ ಸರ್ಕಾರ ಆಗ್ಲಿ ಎಲ್ಲಾ ರಾಜಕಾರಣಿಗಳು ನೀರ್ ತರೋ ವ್ಯವಸ್ಥೆ ಆ ಕಡೆ ಪ್ರಯತ್ನ ಮಾಡ್ಬೇಕು. ಮತ್ತ ರೈತರಿಗೆ ಯಾವುದೇ ಕಾರಣಕ್ಕ ಏಳು ಗಂಟೆ ಒಳಗ್ ಕರೆಂಟ್ ಕೊಡುವಂತ ವ್ಯವಸ್ಥೆ ಮಾಡಬಾರ್ದು. ಇದು ನಮ್ದು ಒತ್ತಾಯ ಐತಿ. ಅದ್ರ ಸಲುವಾಗಿ ಎಲ್ಲಿವರೆಗೆ ನೀವು ನಮಗ್ ಏಳು ಗಂಟೆ ಕರೆಂಟ್ ಕೊಡುದಿಲ್ಲ, ಅಲ್ಲಿವರೆಗೆ ಯಾವುದೇ ಕಾರಣಕ್ಕ one ten K V station ನಾವು ಚಾಲೂ ಮಾಡಕ್ ಅವಕಾಶ ಕೊಡುದಿಲ್ಲ ಅಂತೇಳಿ ನಮ್ಮ ಎಲ್ಲಾ ರೈತರು ಒತ್ತಾಯ ಐತಿ.
ಬಂದ್ ಮಾಡ್ಬಾರ್ರಿ.
ಈಗ ಅದು ಮತ್ತೆ ಚೇಂಜ್ ತಕ ಬಂದ್ರಿ, ಚೇಂಜ್ ತಕ ಬಂದ್ರೆ
ಸರ, ಈ ಒಬ್ಬೊಬ್ರು ಕರೆಂಟ್ ಕೊಡ್ಲಿಲ್ಲ ಅಂದ್ರೆ ಎಲೆಕ್ಷನ್ ಎಲೆಕ್ಷನ್ ಬಹಿಷ್ಕಾರ ಮಾಡ್ತೀವಿ ನಾವು.
ಸರ ನೀವು ಏನ ಏ ಗಪ್ರಿ ಒಂದ್ ಮಿನಿಟ್ ಸರ, ನೀವ್ ಏನ ಗಪ್ರಿ, ಏ ಗಪ್ಪ ಗಪ್ಪ ಸರ,
ಹೇಳ್ಬೇಕಂದ್ರ ನಮ್ ಎಲೆಕ್ಷನ್ ಮ್ಯಾಗ ಓಟ್ ಆಗೋದ್ರ ಅವ್ರ ಎಲೆಕ್ಷನ್ ಮಾಡ್ಬೇಕ್ರಿ. ನೀರ್ ಇಲ್ಲ ಅಂದ್ರೆ, ಕರೆಂಟ್ ಇಲ್ಲ ಅಂದ್ರ
ಗಪ್ರಿ
ಎಲೆಕ್ಷನ್ ಬಹಿಷ್ಕಾರ ಮಾಡ್ರಿ, ಬರೋಬ್ಬರಿ ಐತೆ ಅಂದ್ರೆ
ಈಗ ಏನ್ ಡಿ ಸಿ ಸರ
ಒಬ್ಬೊಬ್ರು ಮಾತಾಡ್ರಿ. ಎಲೆಕ್ಷನ್ ಬಹಿಷ್ಕಾರ ಆಗ್ಬೇಕು ನೋಡ್ರಿ ಸರ್. ಎಲ್ಲಾರ ನಾವಂತ್ರ ಅದನ್ನ ಮಾಡೋರ್ ನೋಡ್ರಿ, ಎಲೆಕ್ಷನ್ ಬಹಿಷ್ಕಾರ ಮಾಡ್ತೀವ್ರಿ ಸರ್. ಯಾಕಂದ್ರ ರೀ ನೀರ್ ಬೇಕ್ರಿ ಮೊದಲ, ಎಲ್ಲಾರ ಕರೆಂಟ್ ಬೇಕು, ಎರಡು ಬೇಕು ಹೇಳ್ಬೇಕಂದ್ರ.
ಗಪ್ರಿ ಈಗ
ಬರೀ ಅಧಿಕಾರಿಗಳಿಗೆ ಅಷ್ಟೇ ಅಲ್ಲ, ರೈತರ ಜೊತೆ ಸಭೆ ಇದೆ.
ಮುಗಿಸಿ
ಅದೇ ಅದನ್ನೇ
ಚಾಲು ಮಾಡುದ ನಮಗೆ ಸಾಯಂಕಾಲ ಅಲ್ಲಿ ಏನ್ ಮೀಟಿಂಗ್ ಆಗ್ತೈತಿ ಹತ್ತನೊಳಗ.
ರೈತರ ಜೊತೆ ಸಭೆ ಐತಿ. ಏನ್ ಹೇಳಿದೇವಲ್ಲ ನಿಮ್ಗೆ, ಯಾರ ಮನೆ ಕೊಡಕ್ ಬಂದಿರೋ ನಿಮ್ಗೆಲ್ಲ ಹೇಳಿದೀವಿ. ನಿನ್ನೆ ನಮ್ಮ ಪಿ ಎಸ್ ಐ ಕೂಡ ತಮ್ಗೆ ಹೇಳಿದ್ದಾರೆ. ಇವತ್ತು ಸಭೆ ಇದೆ ಅಂತ ನಮ್ಮ ಇವ್ರು ಎ ಡಬ್ಲ್ಯೂ ಕೂಡ ತಮ್ಗೆ ಹೇಳಿದ್ದಾರೆ.
ರೈತರಿಗೆ ರೈತರಿಗೆ ಬಾ ಅಂತ ಹೇಳಿ. ಈಗ ನಮ್ಮ.
ಪಂಚ್ ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.